ಮಮ್ಮಿ ಮಾಮ ಹೋಗಿ ಬರ್ತೀವಿ ನೋಡ. ಹಾಂ ನೋಡಿ ಸೀಮಾ ಸೀಮಾ ನಾವು ಹೋಗಿ ಬರ್ತಿಲ್ಲ, ಹೋಗಿ ಬರ್ತೀವಿ ನಾವು. ಹಾಂ ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮಾಮ ಹರ್ಷಾಗ ಮತ್ತು ಸಾನಿಯಾಗ ಇದ್ರಾಗ ಬಿಟ್ಟು ಬಂದ್ರಿ, ಅದ್ರಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ. ಈಗ ನನಗೂ ಮತ್ತು ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಈಗ ನಮ್ಮ ಮಾಮ ಬಂದು ಈಗ ನಾವು ಮಗ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ನೋಡ್ರಿ. ಈಗ ನಮ್ಮ ಮಾಮ ಹೋಗ್ತಾರೆ, ಯಾಕಂದ್ರೆ ಹುಡ್ರು ಶಾಲೆಗೂ ಬಿಡ್ಬೇಕ್ರಿ ಅವ್ರು. ಹಾಂ ಹೋಗ್ತೀವಿ ಮಾಮ. ಹಾಂ ಹ್ಞೂ ಹಡಗಲಿ ಬಸ್ ಸ್ಟ್ಯಾಂಡ್ ಅಂತ ಫುಲ್ ಖಾಲಿ ಖಾಲಿ ಐತ್ರಿ ಈಗ. ಬೆಳಗ್ಗೆ ಬೆಳಗ್ಗೆ ಎದ್ದು ಮೊನ್ನೆ ಅಂಕಾರ ನೋಡಿದ್ರೆ ಹೆಂಗಂದ್ರೆ ಅದು ಫುಲ್ ರಶ್ ಐತೆ, ಹೌದಿಲ್ಲ ರೀ? ಬಸ್ ಬರೋದಿನ ಲೇಟ್ ಅನ್ನ.
ಲೇಟ್
ಹಾಂ ಸೊ ಈಗ ನೋಡ್ರಪ್ಪ, ನಾವು ಈಗ ಟೈಮ್ ಎಂಟು ಗಂಟೆ ಐತಿ. ಈಗ ಅರ್ಜೆಂಟ್ ಅರ್ಜೆಂಟ್ ನಾವು ಯಾಕೆ ಊರಿಗೆ ಹೊಂಟಿಪ್ಪ ಅಂತಂದು ಹೇಳಿದ್ರೆ, ಅಲ್ಲಿ ಊರಾಗ ಒಂದು ಫಂಕ್ಷನ್ ಐತ್ರಿ. ಆಮೇಲೆ ಇವಾಗ ಅಲ್ಲಿ ನಮ್ಮೂರಾಗ ಮದ್ಲಗಟ್ಟಿ ಜಾತ್ರೆ ಅಂತೇಳಿ ಫೇಮಸ್ ಆಕತ್ರಿ. ಅಲ್ಲೆಲ್ಲರೂ ಹೋಗ್ತಾರೆ ಜಾತ್ರೆಗೆ. ಅದು ನಿನ್ನೆ ನಮಗೆ ಗೊತ್ತಾತ್ರಿ, ನೀನು ಬರೋ ಮುಂದೆ ಜಾತ್ರೆ ಐತದ ಅಂತೇಳಿ. ಆ ಜಾತ್ರೆನ ಸ್ವಲ್ಪ ನೋಡ್ಕೊಂತ ಹೋದ್ರ ಆತ ಅಂತೇಳಿ ಇಲ್ಲಿಂತ್ರ ನಾವು ಜಲ್ದಿನ ಬಿಟ್ಟಿವಿ ನೋಡ್ರಿ. ಈಗ ಹೋಗನ್ರಿ ಈಗ ಫಸ್ಟ್ ಮದ್ಲಗಟ್ಟಿಗೆ ರೀ.
ಸುಮ್ಮನೆ ಈಗ ನಾವು ಫೈನಲಿ ಬಸ್ ಬಂತೆ.
ಹಾಂ ರೀ, ಬಸ್ ಬಂದಿಲ್ರಿ,
ಬಸ್ ಬಂದಿಲ್ಲ, ಟ್ರ್ಯಾಕ್ಸ್ ಬಂದೈತಿ.
ನಿನ್ನ ಬಂದ್ವಲ್ರಿ ಅದ ಅಂತ ಟ್ರಾಕ್ಸ್ ಒಳಗೆ ಈಗ ಹೋಗೋದು ಅಲ್ಲಿಗೆ.
ಹ್ಞೂ ಈಗ ನಾವು ಬಸ್ಸಿಗೂ ಹೋಗ್ಬೋದಿತ್ತ, ನಾವು ಟ್ರ್ಯಾಕ್ಸಿಗೆ ಯಾಕೆ ಹೊಂಟೀವ್ರಿಪ್ಪ ಅಂತ ಹೇಳಿದ್ರೆ, ಮಜಲಗಟ್ಟಿ ಸರ್ಕಲ್ ಅಂತ ಒಂದು ಸರ್ಕಲ್ ಐತ್ರಿ. ಅಲ್ಲಿ ಭಾರಿ ಜೋರ್ದಾರ್ ಜಾತ್ರೆ ಆಗ್ತೈತಿ.
ಸರ್ಕಲ್ನಾಗ ಅಲ್ರಿ, ಮದ್ಲಗಟ್ಟಿ ಒಳಗನ.
ಹಾಂ ಹಾಂ ಮಜಲಗಟ್ಟಿ ಒಳಗೆ ಮಸ್ತ್ ಜೋರ್ದಾರ್ ಜಾತ್ರೆ ಆಕೈತ್ರಿ.
ಹಾಂ
ಅದು ದೇವ್ರ ಹೆಸರೇನು?
ಆಂಜನೇಯ ರೀ.
ಆಂಜನೇಯ ಅಂದ್ರೆ ಹನುಮಂತನ ಗುಡಿ ಅದಾನ ಅದು.
ಹಾಂ, ಮದ್ಲಗಟ್ಟಿ ಹನುಮಪ್ಪನ ಜಾತ್ರೆ ರೀ ಅದು.
ಸೂಪರ್ ಅಂದ್ರೆ ಸೂಪರ್ ಆಕೈತ್ರಿ, ಮಸ್ತ್ ಆಕೈತಿ. ಅದಕ್ಕಾಗಿ ಹೊಂಟೇವ್ ನಾವು ಬೆಳಿಗ್ಗೆ ಬೆಳಿಗ್ಗೆ ಎದ್ದೆ. ನನಗನ್ಸ ಮಟ್ಟಿಗೆ ಸುಮ್ಮನೆ ಟ್ರ್ಯಾಕ್ಸ್ ಅದಿರ್ಬೋದು, ಹೌದಾ?
ಅದ ಅದ ರೀ. ಹಾಂ
ಹಾಂ ಬರ್ರಿ. ಇಲ್ಲಿ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಹುಷಾರ್ ಡೌನ್ ಮಾಡ್ರಿ, ಯಾಕಂದ್ರೆ ಆ ಕಡೆ ಈ ಕಡೆ ಗಾಡಿ ಬರ್ತಿರ್ತಾವು.
ಹಾಂ ರೀ,
ಟ್ರ್ಯಾಕ್ಸ್ ಇದೇ ಇರ್ಬೋದು, ಹತ್ತಿ ಬಿಡ್ರಿ. ಈಗ ಟ್ರ್ಯಾಕ್ಸ್ ಅಂತೂ ಸ್ಟಾಪ್ ಆಗೈತಿ, ಹೋಟೆಲ್ ಇಲ್ಲೇ ಐತಿ. ಪಟ ಪಟ ನಾಷ್ಟ ಮಾಡಿಬಿಡ್ರಿ.
ನಾಷ್ಟ ಮಾಡೋಣ್ರಿ.
ಹಾಂ, ನಾಷ್ಟ ಮಾಡಿ ಹೋಗೋಣ ಬರ್ರಿ.
ಹಾಂ ತಗೋರಿ.
ಮಸ್ತ್ ಪುರಿ ಅದಾವೆ, ಬಿಸಿ ಬಿಸಿ ಪುರಿ ಅದಾವು. ನೀವು ನೋಡ್ಬೋದು ರೀ, ಇಲ್ಲಿ ಬಿಸಿ ಬಿಸಿ ದೋಸೆ ಮಾಡಾಕತ್ತಾರೋ ಏನು ಏನು ಮಾಡಾಕತ್ತಾರೋ ಗೊತ್ತಿಲ್ಲ. ಈ ತವಿ ಮ್ಯಾಗ ಮಾತ್ರ ದೋಸೆ ಮಾಡ್ಬೋದು ರೀ. ಬರ್ರಿ ನೋಡೋಣ.
ಮಮ್ಮಿ, ಏನ್ ನಾಷ್ಟ ಮಾಡಕತ್ತೀರಿ ನೀವು?
ಹೋಗಮ್ಮ. ಹಾಂ, ಪೂರಿ ಹೇಳಿದ್ನ ನಾವು, ಎರಡು ಪ್ಲೇಟ್ ಪೂರಿ ತೊಗೊಂಡಿವಿ ನಾವು.
ಹ್ಮ್ ಹ್ಮ್
ನೀವು ದೋಸೆ ಹೇಳಿದ್ರಲ್ಲ, ಮಾಡಾಕತ್ತಾರ ತಡಿ.
ಹೌದು, ಇನ್ನೂ ದೋಸೆ ಬಂದಿಲ್ಲ, ಮಾಡಾಕತ್ತಾರ.
ಹಾಂ
ಏನ ಬೈಟು ಮಾಡ್ಕೊಂಡಿರಿ ಒಂದ್ ಪ್ಲೇಟ್?
ಹ್ಞೂ ಅದಕ್ಕೆ ಒಂದು ಪ್ಲೇಟ್ ಪೂರ ತಿನ್ನಂಗಿಲ್ಲ, ಅದಕ್ಕೆ ಎರಡು ಪ್ಲೇಟ್ ತೊಗೊಂಡು ಮೂರು ಪ್ಲೇಟ್ ಮಾಡ್ಕೊಂತೀವಿ.
ಹೌದೇನ?
ಹ್ಞೂ
ಪಪ್ಪಾನು ತಿನ್ನಾಕತ್ತಾರ ಇಲ್ಲೇ.
ಹ್ಞೂ
ನಾನು ಹರ್ಷ ಈಗ ನಿಮ್ ನೋಡ್ಕೊಂತ ಕುಂದಿರ್ತೇವಿ.
ಆತು, ನಿಮ್ದು ರೆಡಿ ಆತು ನೋಡಲ್ಲ ದೋಸೆ.
ಹಾ ಹಾ
ಸೊ ಫೈನಲಿ ನೋಡ್ರಿ, ಇವಾಗ ನಮ್ದಂತ್ರ ಎಲ್ಲಾರ್ದು ನಾಷ್ಟ ಆತ್ರಿ. ನಾಷ್ಟ ಆದ್ರೆ ಇನ್ನೂ ಬಸ್ಸ ಬಂದಿಲ್ರಿ. ನಾವೊಂದು ಟ್ಯಾಕ್ಸಿ ಕೇಳಿದ್ವಲ್ರಿ, ಅದು ಹೋಗ್ಬಿಡ್ತ್ರಿಪ್ಪ. ಯಾಕಂದ್ರೆ ಅಲ್ಲಿ ಮೊದ್ಲಗಟ್ಟೆ ಸ್ಟಾಪ್ ಇಲ್ಲ ಹತ್ರ, ಅದು ಮುಂಡ್ರಿಗಿಗೆ ಡೈರೆಕ್ಟ್ ಅಂತಂದು ಹೇಳಿ ಹೋತ್ರಿ ಅದು. ಈಗ ನೋಡೋಣ್ರಿ ಬಸ್ ಬರ್ತೈತೋ ಅಥವಾ ಯಾವ್ದಾದ್ರ ಮತ್ತೊಂದು ಟ್ಯಾಕ್ಸಿ ಬಂದ್ರೆ ಟ್ಯಾಕ್ಸಿಗೆ ಹೋಗಂತ್ರಿ. ನಾಷ್ಟ ಮಾಡಿದ್ರಿ ತಾನೇ?
ಹಾ ಮ್ಯಾಮ್,
ಮಾಡಿದೆ. ಹರ್ಷ, ನೀ ಮಾಡಿದೆ ನಾಷ್ಟ? ಹಾಂ, ಈಗ ಬಸ್ ಸಿಕ್ತ್ರಿಪ್ಪ, ಮುಂಡ್ರಿಗೆ ಬಸ್. ಈಗ ನೋಡ್ರಿ ನಾವು ಹತ್ಲಿಕ್ಕೆ ಹೊಂಟಿವ್ರಿ.
ಈಗ ನೋಡ್ರಿಪ್ಪ, ನಾವು ಮದ್ಲಗಟ್ಟಿಗೆ ಬಂದು ಇಳಿದ್ವಿ ರೀ. ಮದಲಗಟ್ಟಿ ಜಾತ್ರೆ ನೋಡೋದಂದ್ರ ನಾನು ಫಸ್ಟ್ ಟೈಮ್ ರೀ. ಯಾಕಂದ್ರ ವರ್ಷ ಆಕತ್ರಿ, ನಾನು ಒಂದ್ ಸರನು ಬಂದಿದ್ದಿಲ್ಲ. ನಿನ್ನೆ ಬಸ್ನಾಗ ಹೋಗೋ ಮುಂದ ನೋಡ್ಕೊಂತ ಹೊಂಟೀವ್ರಿ. ಆ ಎಷ್ಟು ಚಂದ ಕಾಣಕತ್ತೈತಪ್ಪ ಅಂತ ಹೇಳಿದ್ರ ಫುಲ್ ಅಂದ್ರ ಫುಲ್ ಮಸ್ತ್ ರೀ. ಲೈಟಿಂಗ್ ಅದೆಲ್ಲ ಆಗಿತ್ತಲ್ರಿ, ಎಷ್ಟು ಗ್ರ್ಯಾಂಡ್ ಆಗಿ ಕಾಣಕತ್ತೈತಿ. ಹಂಗಾಗಿ ಇಲ್ಲಿ ಮಟನ ಬಂದೀವಿ, ನೋಡ್ಕೊಂಡ್ ಹೋದ್ರ ಆತ ಜಾತ್ರೆನ. ಅಂದ್ರ ನಾವು ಹೋಗೋ ದಾರಿ ಒಳಗ ಐತಲ್ರಿ ಮದ್ಲಗಟ್ಟೆ. ಹಂಗಾಗಿ ಇಲ್ಲಿ ಇಳಿದು ಸ್ವಲ್ಪ ಜಾತ್ರೆ ಎಲ್ಲ ನೋಡ್ಕೊಂಡು ಮತ್ತ ಮುಂಡ್ರಕ್ಕೆ ಹೋದ್ರ ಆತ ಅಂತ ಹೇಳಿ ಇಲ್ಲೇ ಇಳಿದ್ವಿ ನೋಡ್ರಿ ಈಗ. ಸೊ ನೋಡ್ಬೋದ್ರಿ ಇಲ್ಲಿ.
ತಮ್ಮನ್ನ ತಮ್ಮನ್ನ ಮಗ ನೋಡಿ ಅಂಗಡಿ ಕಟ್ಟವ.
ಹಾ, ಜಾತ್ರೆ ನೋಡೋದ್ರಾಗ ಜಾತ್ರೆ ನೋಡೋದ್ರಾಗ ಮಸ್ತ್ ಇದ ಆದ್ಲರಿ ಆಕೆ.
ತಮನ್ನ ತಮನ್ನ ಅಂಗಡಿ ಕಟ್ಟದಾವು.
ಇಲ್ಲಿ ಹೊಸ ವರ್ಷದಾಗನ ಜಾತ್ರೆ ಆಗ್ತತೇನ್ರಿ ಇದು ಮೋಸ್ಟ್ಲಿ.
ಅಕ್ಕಿನೂ ಆದ್ಲ ಮಸ್ತ್, ನೀನು ಆದಿ ಬಾ ಈಗ.
ಹಾ
ಅಕ್ಕಿನೂ ಮಸ್ತ್ ಆದ್ಲ, ನೀನು ಮಸ್ತ್ ಆತಿ ಈಗ.
ಹಾ ಇಲ್ಲಿ ಹೊಸ ವರ್ಷದಾಗ ಆಕತ್ರಿ ಇದು ಜಾತ್ರೆ, ಮದ್ಲಗಟ್ಟಿದ ಜಾತ್ರೆ ರೀ. ನಿನ್ನೆ ಇವತ್ತು ನ್ಯೂ ಇಯರ್ ರೀ, ನಿನ್ನೆ ತೇರಾಗೈತ್ರಿ. ಅಂದ್ರ ಒಂದಿನ ಮುಂಚೆನ ಆಗ್ತತ್ರಿ. ಸೊ ನೋಡ್ರಿ ಇಲ್ಲೆಲ್ಲ ತೆಂಗಿನಕಾಯಿ, ಬಾರಿ ಹಣ್ಣು, ಬಾಳೆಹಣ್ಣು, ಆಮೇಲೆ ಕಲ್ಲಂಗಡ ಹೆಂಗ್ ಹಚ್ಚಾರ ಫುಲ್.
ನೋಡಿ ಕಲ್ಲಂಗಡಿ
ಹಾ
ಪಪ್ಪ ಬಿಲ್ಡ್ ಮಾಡ್ತೀನಿ.
ನೋಡ್ರಿ ಅಲ್ಲಿ ಹೋಗೋಣ್ರಿ. ಆಮೇಲೆ ಇಲ್ಲಿ ಹೊಳಿನೂ ಐತ್ರಿ ಮದ್ಲಗಟ್ಟಿದು. ಮೊದ್ಲು ಫಸ್ಟ್ ಇದು ನೋಡೋಣ್ರಿ ಜಾತ್ರೆ ಎಲ್ಲ.
ಹೊಯ್ನು ಇಲ್ಲೇ ಐತಿ.
ಹಾ, ಇದು ಮದ್ಲಗಟ್ಟಿ ಹೊಳಿ ಬ್ರಿಡ್ಜ್ ಐತಲ್ಲ ಈಗ ಅಲ್ಲೇ ಹಿಂಗ ಹಿಂಗ ಒಳಗ ಹೋದ್ನಂದ್ರ ಅಲ್ಲೇ ಹೊಳಿ ಬರ್ತತಿ. ಹಾ ಹ್ಮ್ ತೇರ್ ನೋಡ್ರಿ ಎಷ್ಟು ದೊಡ್ಡದೈತ್ರಿ. ನಿನ್ನೆ ಆಗೇತ್ರಿ ತೇರ್. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಆಟಿಕೆ ಸಾಮಾನು ಹೆಂಗ್ ಹಚ್ಚಾರ, ಫುಲ್ ದೊಡ್ಡದೈತ್ ನೋಡ್ರಿ ತೇರ್. ನಡಿತಮ್ಮ, ನಾ ನಡಿ ಮುಂದ್ ನಡಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಒಳಗಡೆ ಬಂದ್ರ ತೆಂಗಿನಕಾಯಿ, ಹೂವು, ಹಣ್ಣು ಎಲ್ಲ ಹಚ್ಚಾರ್ರಿ. ರೀ ಸಾನಿಯಾ ಪಪ್ಪ ಕರಿಮ ರೀ. ಇಲ್ಲಿ ತೆಂಗಿನಕಾಯಿ ತಗೊಂಡ್ ಹೋಗೊಂಬರ್ರಿ.
ಹೋಗ್ಬೇಕಾ?
ಹಾ, ತೆಂಗಿನಕಾಯಿ ಉದನ್ ಕಡ್ಡಿ ಹೊಡ್ಸ್ಕೊಂಡ
ಹೆಂಗ ತೆಂಗಿನಕಾಯಿ ರೀ ಸಟ್ಟ ಅಂತವು.
ಸಟ್ ಅಂದ್ರೆ ಹಣ್ಣು ಅವೆಲ್ಲ ಹಾಕಿ ಕೊಡ್ತಾರೇನ್ರಿ?
ಇಲ್ಲಿ ನೋಡ್ರಿ, ಲಾಸ್ಟ್ ಟೈಮ್ ನಾವು ಎಲ್ಲಾರು ಕೂಡ ಬಂದಿದ್ವಿ, ಆದ್ರೆ ಅವಾಗ ಜಾತ್ರೆ ಇದ್ದಿದ್ದಿಲ್ಲ. ಬಟ್ ಇವತ್ತು ಜಾತ್ರೆ ಐತಲ್ಲ.
ಸುಮ್ನೆ ಹಂಗ ಬಂದಿದ್ದೀವಿ ನಾವು ಅವಾಗ ಹೊಳಿ ನೋಡ್ಬೇಕಂತೇಳಿ.
ಆ್ಯಕ್ಚುಲಿ ನಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಾವು ಬಿಫೋರ್ ಬರ್ತಿದ್ವಿ, ಇದ್ರದ್ದು ಬ್ಲಾಗ್ ಮಾಡ್ತಿದ್ವಿ. ನಾವು ನಿನ್ನೆ ನಿನ್ನೆ ಬಂದಾಗ ಗೊತ್ತಾಗೈತೆ ನಮಗೂ ಇದು. ಅದು ಹೋಗೋಬೇಕಾರೆ ನೋಡಲ್ಲ, ಹೋಗೋಬೇಕಾದ್ರೆ ಬಸ್ನಾಗ ನೋಡಿ ಗೊತ್ತಾಗೈತಿ. ಸೊ ಈಗ ಬಂದೇವಿ, ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಐತ್ರಿ ನೋಡ್ರಿ. ಈಗ ಬೆಳಿಗ್ಗೆ ಎಷ್ಟಾಗೈತ್ರಿಪ್ಪ ಅಂದ್ರೆ ಎಂಟೂವರೆಗೆ ಟೈಮ್. ಎಂಟೂವರೆಗೆ ಎಷ್ಟು ಗದ್ದಲೈತೆ ಅಂತ ಹೇಳಿದ್ರೆ ನಿನ್ನೆ ಜಾತ್ರೆ ಒಳಗೆ ಇದಕ್ಕಿಂತ ಭಾರಿ ಗದ್ದಿರ್ಬೋದು ನನಗನ್ಸಿದ ಮಟ್ಟಿಗೆ. ಬರ್ರಿ ಈಗ ಗುಡಿಯೊಳಗೆ ಹೋಗೋಣ, ಹಣ್ಣು ಕಾಯಿ ಮಾಡಿಸ್ಕೊಂಡು ಸೀದಾ ಬಸ್ ಹತ್ತುನ ಹೋಗೋಣ ಅಂತ. ಓ ಇದು ನೋಡ್ರಿ ಗುಡಿ. ಈ ಗುಡಿಗೆ ಬರಾಕತ್ತಿದ್ ನಾವೀಗ ಮೂರನೇ ಸಲ ಇರ್ಬೇಕ್ರಿ. ಆಮ್ಯಾಗ ಇದು ಗುಡಿ ಐತಿಲ್ರಿ, ನನ್ನ ಮದ್ವೆ ಒಳಗೆ ಅಲ್ಲಿ ನೋಡ್ರಿ ಅಲ್ಲೈತಿ ಹೊಳಿ. ನನ್ನ ಮದ್ವೆ ಒಳಗೆ ಐತಿಲ್ರಿ ಇದೆಲ್ಲ ಗುಡಿ, ಅರ್ಧಕ್ಕೆ ಅರ್ಧ ಗುಡಿ ರೀ ನೀರಾಗೈತೆ ಪೂರಾ.
ಪಪ್ಪ, ಇದ್ ನೀರ್ ಇಲ್ಲಿ ತನಕ ಬರ್ತೈತಿ
ಹಾಂ
ರೀ ಇಲ್ಲಿ ಹೊಳಿ ಬಂತಂದ್ರ ಸೀದಾ ಹನುಮಪ್ಪನ ಪಾದಗಟ್ಟಿ ಮಠ ಹೋಗಿ ವಾಪಸ್ ಬರ್ತದಂತ ನೋಡ್ರಿ.
ಸಾನಿಯಾ,
ಇಲ್ಲಿ ಹೊಳಿ ತುಂಬಿತ್ತಂದ್ರ ಹಂಗ ಆಕತ್ತಂತ್ರಿ.
ಹೊಳಿ ತುಂಬ್ತಂದ್ರೆ ಹಂಗಾಕತ್ತನ ಇದು? ಏನಾದ್ರು ತುಂಬಂಗಿಲ್ಲ.
ಆ ಇಲ್ಲ ಇಲ್ಲ, ಈಗ ಐತ್ ನೋಡ್ರಿ ಹೊಳಿ.
ಹ್ಞೂ, ಇಷ್ಟ ಇಷ್ಟ ಇರ್ತೈತಿ.
ಹಾ ಇಲ್ಲಾಂದ್ರ ಲಾಸ್ಟ್ ಈ ಕಟ್ಟಿ ಮಠ ಅಷ್ಟ ರೀ.
ಹಾಂ
ಹಂಗ ಹೊಳಿ ಬಂತಂದ್ರ ಸೀದಾ ಹನುಮಪ್ಪನ ಪಾದಗಟ್ಟಿ ಮುಟ್ಟಿ ಬರ್ತದಂತ ನೋಡ್ರಿ.
ಹ್ಞೂ ಹ್ಞೂ
ಏನ್ ಮಾಡ್ತೀರಿ, ಇದೆಲ್ಲ ಪೂರಾ ನೀರಾಗ ಆಕತ್ರಿ ಇದ ಗುಡಿ.
ಹೌದು ಹೌದು ಹೌದು.
ಅದಕ್ಕೆ ಎಷ್ಟು ತಂಪೈತ್ ನೋಡಿ ಬಿಸಿಲಿದ್ರು.
ಹ್ಮ್
ನಾನು ಅವಾಗ ನೋಡಿದ್ದೆ ಅದನ್ನೇ. ಆ ಪೈರಿ ಎಲ್ಲ, ಪೈರಿ ಅನ್ನೋಕೇನು ಅರ್ಧ ಗುಡಿ ನೀರಾಗೈತೆ ಅದು.
ಹಾ ರೀ, ಒಂದ್ಸಲ ಹೊಳಿ ಬಂದಾಗ ಬಂದಿದ್ವಲ್ರಿ ನಾವು.
ಹಾಂ, ಬಂದಿದ್ವಿ ಅವಾಗ ಬಂದಿದ್ವಿ.
ಹಾ, ಇಲ್ಲಿವರೆಗೆ ನೀರ್ ಇತ್ತದ ಮೆಟ್ಲು ತರೋ.
ನಡ್ರಿ ಪಟ ಪಟ ಕಾಯಿ ತೊಗೊಂಡ್ರನೆ ನಡ್ರಿ, ಪೂಜೆ ಮಾಡ್ಸ್ಕೊಂಬರ್ರಿ ಹೋಗೋಣ.
ಹಾ, ಕಾಯಿ ಊದಿನ ಕಡ್ಡಿ ಹಣಕಾಯಿ ಮಾಡ್ಸ್ಕೊಂಡಂತ್ರಿ. ಈಗ ನಾವು ಹೊರಗಡೆ ಬಂದ್ವಿ ರೀ. ಅಲ್ಲಿ ಒಳಗಡೆ ಅಲೌ ಇಲ್ರಿ ವಿಡಿಯೋ ಮಾಡಾಕ, ಹಂಗಾಗಿ ನಾವು ಹೊರಗ್ ಬಂದು ವಿಡಿಯೋ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಎಲ್ಲ ಫುಲ್ ಗದ್ಲನ ಗದ್ಲ ರೀ ಇಲ್ಲಿ ಗುಡಿ ಕಡೆ. ಮದ್ಲಗಟ್ಟಿ ಹನುಮಪ್ಪ ಅಂತ ಹೇಳಿದ್ರೆ ಭಾಳ ಇದು ರೀಪ. ನೋಡ್ರಿ ಎಷ್ಟು ದೊಡ್ಡದೈತ್ ನೋಡ್ರಿ ದೇವಸ್ಥಾನ ಎಲ್ಲ.
ಏನು ಶಾಪಿಂಗ್ ಮಾಡೋದ?
ಏನಾತ್ರಿ? ಹಾ ಹಾ ನೋಡೋಣ ಬರ್ರಿ ಏನೇನ್ ಹಚ್ಚಾರ.
ಶಾಪಿಂಗ್ ಮಾಡೋದು ಬರೋಗೋಣ ಹೆಂಗಾರ.
ಹಾ
ಹಾ, ಅನ್ನೋದ ಅದ್ರ ಅಷ್ಟ ನೋಡ್ಕೊಂಡ್ ಬರೋದ ಅಷ್ಟೇ.
ನೋಡ್ ಏನಾತ? ಹ್ಮ್
ಏನು ನೋಡಿದಿ?
ಹಾ ಹೊಡ್ದಾರಿ.
ನಡ್ರಿ.
ಅಲ್ಲಿ ಗದ್ದಿಗೆ ಮುಟ್ಟಿಸ್ಕೊಡ್ತಾರ್ರಿ ಒಳಗ, ಇಲ್ಲಿ ಬಂದ್ ನೋಡ್ಕೊಂಡ್ ಹೋಗ್ಬೇಕ್ರಿ.
ಹಾಂ ಹ್ಞೂ ನಡ್ರಿ ಹೋಗೋಣ. ಜಾತ್ರೆ ಮಾತ್ರ ಸುಮ್ಮನೆ ಮಸ್ತ್ ಆಕೈತಿದೆ.
ಭಾರಿ ಮಸ್ತ್ ಆಗೈತ್ ನೋಡ್ರಿ. ಇಲ್ಲಿ ನೋಡ್ರಿ ದೇವ್ರ ದರ್ಶನ ಅಂತ ಆತ್ರಿ. ಈಗ ನಾವು ಸ್ವಲ್ಪ ಅಲ್ಲಿ ಹೊರಗೆ ಏನೇನ್ ಸಾಮಾನ್ ಹಚ್ಚಾರ ಅನ್ನೋದ ನೋಡ್ಕೊಂಡ್ ಮತ್ತ ರಿಟರ್ನ್ ನಾವು ಹುಬ್ಳಿಗೆ ಹೋಗಣ್ರಿಪ್ಪ. ನಡ್ರಿ ನಡ್ರಿ ಸೋನಿ, ತಗೊಂಡ್ರೆ ಬ್ಯಾಗ್ ಅದನ್ನೆಲ್ಲ. ಹಾ ನಡ್ರಿ. ನೋಡ್ರಿ ಇಲ್ಲೆಲ್ಲ ಹೊರಂಡೆ ದೊಡ್ಡದೈತ್ರಿ ಇಲ್ಲಿ, ಹಂಗಾಗಿ ಮಸ್ತ್ ಆಗ್ತತ್ರಿ ಜಾತ್ರೆ. ಭಾಳ ಮಂದಿ ನೋಡ್ರಿ ಬೆಳಿಗ್ ಬೆಳಿಗ್ಗೆ ಇದೆಷ್ಟು ಜನ ಬರಾಕತ್ತಾರ. ಇಲ್ಲಿ ನೋಡ್ರಿ ಈ ಬತ್ತಿ ಕುಂಕುಮ ಭಂಡಾರ ಇಲ್ಲೆಲ್ಲ ಆ, ಗುಡಿ ಮುಂದೆ ಇವನ್ನೆಲ್ಲ ಹಚ್ಚಿರ್ತಾರ ನೋಡ್ರಿ. ಈ ಕಡೆ ಆ ಕಡೆಗೆ ಈಗ ಹೆಂಗ್ ಹೆಂಗ್ ಇದಾಗ್ತತ್ ನೋಡ್ರಿ. ಇನ್ನು ಈಗ ಟೈಮ್ ಎಂಟೂವರೆ ಆಗೈತಿ.
ಎಲ್ಲಿ ಬೇಕಲ್ಲ ಅಂಗಡಿ, ಬರೀ ಅಂಗಡಿ ಅಂಗಡಿ ಅಂಗಡಿ.
ಹೌದ್ರಿ, ಈಗ ಟೈಮ್ ಇನ್ನ ಎಂಟೂವರೆ ಐತ್ರಿ, ಆಗ್ಲೇ ಎಷ್ಟು ಗದ್ಲ. ಇನ್ನು ಇವತ್ತು ಹಗ್ಲೆಲ್ಲ ಬಂದ್ ಹಣಕಾಯಿ ಮಾಡ್ಸ್ಕೊಂಡ್ ಹೋಗೋರು ಭಾಳ ಮಂದಿ ನೋಡ್ರಿ ಇಲ್ಲಿ. ಇನ್ನೂ ಫುಲ್ ಗದ್ಲಾಗ್ತತಿ. ಈಗ ನಾವು ಬಂದದ್ದ ಚಲೋ ಆತ್ರಿ, ಇಲ್ಲಾಂದ್ರ ಗುಡಿ ಒಳಗ್ ಹೋಗಾಕ ಜಾಗ ಇರಂಗಿಲ್ರಿ, ಅಷ್ಟು ಗದ್ಲಾಕತಿ. ಇವಾಗ ನೋಡ್ರಿಪ್ಪ ನಾವು ನೋಡೋಣ ಈಗ ಜಾತ್ರೆ ಒಳಗ್ ಏನೇನ್ ಹಚ್ಚಾರ ಏನೇನಿಲ್ಲ, ಹೆಂಗ್ ಹೆಂಗ್ ಅದಾವು.
ನೇರಾಗ್ಲಿ ಇವು ಹೆಂಗೆ ಹೆಂಗೆ ಅದಾವ, ಏನೇನು ಅದಾವ, ಯಾಕೆ ಅದಾವು.
ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾಗ್ ಹುಬ್ಳಿ ಒಳಗೆ ಹಚ್ಚಿರ್ತಾರಲ್ರಿ ನಮ್ಮ ಹುಬ್ಳ್ಯಾಗ, ಇಲ್ಲೇ ಅದ ನೋಡ್ರಿ. ಆಮೇಲೆ ಇಲ್ಲಿ ಗಂಡ್ಮಕ್ಳು ಹಾಕ್ಯಾಳ ಕೈಯಾಗ ಕಡಗ, ಖಾರ, ಚುಮ್ಮರಿ.
ಇಲ್ಲಿ ತಮನ್ನಾನ್ ಕಣ್ ಬರೀ ಅಂಗಡಿ ಮ್ಯಾಗ ನೋಡಿ ಈಗ.
ಹೌದ್ರಿ,
ತಮನ್ನಾನ್ ಕಣ್ ಬರೀ ಅಂಗಡಿ ಮ್ಯಾಗ ಏನೈತಿ ಏನಿಲ್ಲ.
ಎಲ್ಲಿ ಏನು ಹಚ್ಚಾರ ಎಲ್ಲಿ ಏನಿಲ್ಲ ಅಂಥೇಳಿ.
ಅಲ್ಲೈತಿ. ಹ್ಮ್
ಅಲ್ಲದವ ಇನ್ನು ಮುಂದೆ ಜಗ್ಗದವ ಅಂಗಡಿ ನೋಡಲ್ಲಿ, ಪೂರ ತಡಾಯ ಅಂಗಡಿನ ಅಂಗಡಿ.
ಕೊಡು.
ಇಲ್ಲಿ ನೋಡ್ರಿ, ಇಲ್ಲಿ ಹಿತ್ತಳಿ ಸಾಮಾನು ಹಚ್ಚಾರ್ರಿ, ಶಮೆ, ಆಮೇಲೆ ಇವು ದೀಪ ಎಲ್ಲ ಹಚ್ಚಾರ ನೋಡ್ರಿ, ಕಳಸ, ಕೊಡ. ಹ್ಞೂ ಇಲ್ಲೆಲ್ಲ ಚಶ್ಮಾ, ವಾಚ್, ಆಮೇಲೆ ಅದ್ರದ್ದು ಅಂಗಡಿ ರೀ. ಈ ಕಡೆನ ಹಚ್ಚಾರ ನೋಡ್ರಿ. ಎರಡೂ ಸೈಡ್ ಫುಲ್ ಗದ್ಲನ ಗದ್ಲ, ಅಂಗಡಿನ ಅಂಗಡಿ ರೀ. ಮಕ್ಳು ಏನಾರ ಬಂದ್ರಪ್ಪ ಅಂತಂದು ಹೇಳಿದ್ರಲ್ಲ, ಫುಲ್ ಖುಷಿ ಆಕಾರ ನೋಡ್ರಿ ಮಕ್ಳು. ಹಾಂ
ನಂಗೂ ಕೊಡು ಸರ್.
ಹ್ಞೂ ಇಲ್ಲಿ ನೋಡ್ರಿ, ಖಾರ, ಚುಮ್ಮರಿ, ಜಿಲೇಬಿ, ಮಿಠಾಯಿ ಎಲ್ಲ ರೀ. ಇಲ್ಲಿ ಬ್ಯಾಟ್ರಿ ನೋಡ್ರಿ.
ಮಮ್ಮಿ, ನನಗೇನಾರ ಆಟ ಆಡ್ಸ.
ಈಗ ಏನು ಆಟ ಆಡ್ತಿ?
ಅದು ನಿಂಗ ರೌಂಡ್ ತಿರುಗ್ತೈತಲ್ಲ ಅದು.
ಅದ ಹಾಂ
ಬ್ರೇಕ್ ಡ್ಯಾನ್ಸ್ ಅಲ್ಲ. ಅದು ರೌಂಡ್ ತಿರುಗ್ತೈತಿ, ಒಂದ್ ತೋರಿಸ್ತೇನೆ ಬಾ ನಿಮ್ಗ.
ಜೊಕಲಿ
ಗಾನ. ಹಾ, ಗಾನ ಗಾನ.
ಇಲ್ಲೇ ಹಚ್ಚಾರ, ಒಳಗನ ಅದ ನೋಡ್ರಿ, ಇಲ್ಲೇ ಇಲ್ಲೇ ಅದ ನೋಡ ಅಂಗಡಿ ನೋಡ್ರಿ.
ಹ್ಞೂ ಹೋಮರೊಳಗೆ
ಇಲ್ಲೆಲ್ಲ ಬಳಿ, ಹೇರ್ ಬ್ಯಾಂಡ್.
ಯಾ, ನನ್ ಕಡೆ ಐತಲ್ಲ, ಮೊನ್ನೆ ಅದು ಕೊಡ್ಸಿದ್ನಲ್ಲ.
ಹಾಂ ಹೌದು. ಹ್ಞೂ ನೋಡ್ರಿ, ಇಲ್ಲೆಲ್ಲ ಬ್ಯಾಗ್, ಆಮೇಲೆ ನೆಕ್ಲೆಸ್, ಸರ, ಬಳಿ. ಸಾನಿಯಾ, ಇಲ್ಲ ನೋಡು, ಕಿವಿಯನ್ ಎಷ್ಟು ಚಂದ ನೋಡು.
ಮಮ್ಮಿ,
ಇಲ್ಲಿ ಕಿವಿಯನ್ ಎಷ್ಟು ಚಂದ ಅದ ನೋಡ. ಅದೇನು
ಗಿಳಿ ಸೂಪರ್ ಅಲ್ಲ ಒಂದು ತೊಗೊಂಡ
ಗಿಳಿ ಎಷ್ಟು ಚಂದ ನೋಡ್ರಿ. ಗಿ ಗಿಳಿ ಬ್ಯಾಡಪ್ಪ ಅನ್ನೇ ಮಾಡ್ತಾರೆ. ಶೋಕೇಶ್ ಇತ್ತಂದ್ರೆ ಶೋಕೇಶ್ನಾಗ ಇಡಕ್ಕೆ ಚಂದ ರೀ ಅವೆಲ್ಲ. ಇಲ್ಲೆಲ್ಲ ಪರ್ಸ್ ನೋಡ್ರಿ, ಇಲ್ಲೆಲ್ಲ ಇದು ಗೊಂಬಿದಾರ ಇದೆ ಅಂಗಡಿ. ಎಷ್ಟು ಚಂದ ಚಂದ ನೋಡ್ರಿ ಎಲ್ಲ.
ಮಸ್ತ್ ಅದಾವ, ಮಸ್ತ್ ಅಂತಾವ.
ಮೊಲ ಮೊಲ ಅದ ನೋಡ್ರಿ.
ಇದು ಕೊಡಸ.
ತಗೊಳ್ಳೋಣ.
ಏನದ ಏನದ ಫೋನ್?
ಇದು ಕೊಡಸ. ಇದು. ಏ ಮಮ್ಮಿ, ಇದಕ್ಕೆ ಎಷ್ಟಂತ ಹೇಳ ಬ್ಯಾಗಿಗೆ.
ಹ್ಞೂ
ಏನು ಬ್ಯಾಗ್ ಅಂತಾನೆ ಈಗ ತಮನ್ನಾಗ?
ಹ್ಞೂ ಬ್ಯಾಗ್ ಅಂತ್ರಿ. ಇಲ್ಲಿ ಏನೋ ತೊಗೊಂಡ್ರೆ ನೂರು ರೂಪಾಯಿ ಅಂತ್ರಿ.
ಚಲೋ ಅಲ್ಲ ಮತ್ತೆ?
ಹಾಂ
ನೂರು ರೂಪಾಯಿ ಅಂತ ಬರೇ.
ಬರೀ ನೂರು ರೂಪಾಯಿ ತಮನ್ನಾಗ.
ನನಗ ಅದು ಬ್ಯಾಡ, ಅದ ಬ್ಯಾಡ ನನಗ.
ಏನು ಬ್ಯಾಗ್ ತೊಗೊಳತ್ತೀರಿ ಈಗ?
ತಡೆ ಮತ್ತೆ ನೋಡೋಣ ತಡಿ.
ತಗೊಂಡಿದ್ದೈತಿ.
ಸಣ್ಣ ನಿಮಗೆ ಬೇಕು ತಗೋರಿ,
ನನಗದು
ಹಾಂ
ನಿಮಗೆ ಬೇಕು ತಗೋರಿ.
ನನಗೆ ಪೂರ್ತಿ ಅಂಗಡಿನ ಬೇಕಾದ್ರೂ ಬ್ಯಾಗ್ ಹಂಗ ಹಾಕೊಂತಾಳಲ್ಲ.
ನೋಡೋಣ ತಡಿ, ಏನೇನು ತಗೊಳ್ಳಕ.
ನೀನು ಅಂಗಡಿ ತೊಗೊಂಡು ಏನು ಮಾಡ್ತೀನಿ? ನೀನು ವ್ಯಾಪಾರ ಮಾಡ್ತೇನೆ. ಹರ್ಷ, ನಿನಗೇನು ಬೇಕು ತಗೋ. ಹರ್ಷ, ನಿನಗೇನು ಬೇಕು ತಗೋ ಒಂದು ಐಟಮ್. ನಾವು ಒಂದೇ ಮತ್ತೆ ಮತ್ತೆ ನೀ ಯಾರು ತೊಗೊಳಂಗಿಲ್ಲ.
ಇದೇನು ಬರೀ ಬ್ಯಾಗ ಬೇಕು ನಿಮಗೆ? ತಮನ್ನಾಗೂ ಬ್ಯಾಗ್ ಬೇಕಂತ, ಅಲ್ಲಿ ಸಾನ್ಯಾಗೂ ಬ್ಯಾಗ್ ಬೇಕಂತ. ಈ ಅಂಗಡಿ ಒಳಗೆ ನೋಡ್ರಿ, ಏನರ ತಗೋರಿ ನೂರು ರೂಪಾಯಿ. ಎಲ್ಲ ಐಟಮ್ ಸೂಪರ್ ಅದಾವ ನೋಡ್ರಿ ಇಲ್ಲಿ. ಈ ವಾಚ್ ಅಂತೂ ಭಾರಿ ಭಾರಿ ಅದಾವ ವಾಚ್ ಇಲ್ಲಿ. ಆ ಸಾನಿಯಾ ತೊಗೊಂಡಿ
ನೋಡಾಕತ್ತೇನ್ ಪಪ್ಪ ಅದನ್ನ.
ಇದು ನೋಡಾಕತ್ತಿ
ಅಕ್ಕಿ ಮತ್ತೆ ಕರೆಯಕತ್ತಾಳ.
ಎಲ್ಲಿ ಎಲ್ಲಿ? ತಡಿ ತಡಿ, ಮೊದ್ಲಲ್ಲಿ ಶಾಪಿಂಗ್ ಮುಗಿಲಿ. ತಮನ್ನ ಇಲ್ಲಿ ಬಾ, ಇಲ್ಲಿ ಬಾ, ಅವ್ರದ್ದು ಮುಗಿಲಿ ಬಾ, ತಗೊಂತಿ ಬಾ ನೀನು. ಹರ್ಷ ನಿನಗೇನು ಬೇಕು ಟೊಪ್ಗಿ? ಮತ್ತು ನಿನಗೇನು ಬೇಕೆ? ಹಾಂ, ಇವ್ರ ಸಾನಿಯಾ ಹರ್ಷ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ಅಕ್ಕಿ ಏನಾರ ತೊಗೊಂಡ್ರೆ ಅಕ್ಕಿನೂ ಅದನ್ನ ತೊಗೊಂತಾಳೆ, ಅಕ್ಕಿ ಏನಾರ ತೊಗೊಂಡ್ರೆ ಅಕ್ಕಿನೂ ಅದನ್ನ ತೊಗೊಂತಾಳೆ. ಈಗ ಸಾನಿಯಾ ಟೊಪ್ಪಿಗೆ ತೊಗೊಂತಾಳೆ, ಈಗ ಹರ್ಷ ಟೊಪ್ಪಿಗೆನೇ ಬೇಕೀಗ. ಸುಮ್ಮನೆ ನಿಮ್ಮ ಫೇವ್ರೇಟ್ ಅಲ್ಲ ಇಲ್ಲಿ ಬಳಿ ಸರ ಮಸ್ತ್ ಮಸ್ತ್ ಅದಾವ ಎಲ್ಲ.
ಅದಾವು.
ಎಲ್ಲ ತೊಗೊಂಡ್ಬಿಡ್ತೀರನ?
ಹ್ಮ್
ಬ್ಯಾಗ್ ತಂದಿಲ್ಲ, ದೊಡ್ಡ ಬ್ಯಾಗ್ ತಂದಿಲ್ಲ. ಇಲ್ಲೇನು ಸುಮ್ಮನೆ ಇದು ಬೆಂಡು ಬೆತ್ತಾಸ, ಇದು ಜಾಂಗೀರ್, ಖಾರ, ಚಕಲಿ, ಕೋಡುಬಳಿ ಏನಾರ ತಗೊಂಬತ್ತೆ. ಜಾತ್ರೆ ಮಂದಿ ಮ್ಯಾಗ ಏನಾರ ತಗೋಬೇಕು ಅಂದ್ರೆ ಜಾತ್ರೆ ಮಾಡ್ದಂಗೆ ಆಕೈತೆ ನಾವು ಅಲ್ರಿ. ಯಾಕಾರ ಜಾತ್ರೆಗೆ ಮಂದಿ ಏನಾರ ತೊಗೋಬೇಕಲ್ರಿ. ಇಲ್ಲಿ ಮಸ ತೊಗೊಂಡ್ ಸುಮ್ಮನೆ ಸ್ವೀಟ್ ತಡಿ ಟೇಸ್ಟ್ ಮಾಡ್ತೇನೆ ನಾ ಅಂದೆ.
ಬೆಂಡು ಬೆತ್ತಾಸ
ಹಾಂ ಹ್ಞೂ ಮೊದಲ ಕಟೋಮ್ ಕಟೋಮ್ ಅಂತ ಐತಿ
ಏ ಮಮ್ಮಿ.
ಸುಮ್ಮನೆ ಕರ್ದಂಟೆ ಕರ್ದಂಟು ಐತಿ, ಮೈಸೂರು ಪಾಕ್ ಐತಿ, ಜಿಲೇಬಿ ಐತಿ, ಖಾರ ಐತಿ, ಬೆಂಡ ಬತ್ತಾಸೆ, ಉಂಡಿ, ಚುಮ್ಮರಿ, ಖಾರ ನೋಡಿ ಎಲ್ಲ ಹೇಳಾಕ್ತೇನೆ ನಾ.
ಈಗ
ಹೆಂಗ್ರಿ ನಮ್ಮ ಕೆ ಜಿ ನಲ್ವತ್ತು ರೂಪಾಯಿ ರೀ? ಹಾಂ, ಕಾಲು ಕೆ ಜಿ.
ಪಾವ್ ಕಿಲೋ
ಹ್ಞೂ ಬರೋ ತೊಗೊಂಬತ್ತ ಹಂಗಂದ್ರೆ.
ಕಡಿಮೆ ಮಾಡ್ಕೊಡ್ರಿ.
ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತೆ. ಇರ್ಲಿ ಕೊಡ್ರಿ ಅದು ಸಾಕು. ಇದು ಬೇಡ ಮೈಸೂರು ಪಾಕ. ಇಲ್ಲಿ ನೋಡ್ರಿ ಅಂಗಡಿ ಅಂತೂ ಸಿಕ್ಕಾಪಟ್ಟಿ ಅದಾವು. ಅಂದ್ರೆ ಇಲ್ಲಿ ಸೆಕ್ಷನ್ ಅದಾವ ರೀ, ಸ್ವೀಟ್ ಸೆಕ್ಷನ್ ಬ್ಯಾರೆ, ಬಳಿ ಸೆಕ್ಷನ್ ಬ್ಯಾರೆ, ವಾಚಿಂದ ಬೆಲ್ಟಿಂದ ಸೆಕ್ಷನ್ ಬ್ಯಾರೆ ಅಂತ ಹೇಳಿ ಹಿಂಗೆಲ್ಲ ಸೆಕ್ಷನ್ ಅದಾವು.
ಹಾ
ಯೋ ಯೋ ನಾ ಹಿಂದ್
ಇವೇ ಮಸಾಲ ಸುಮ್ಮನೆ ಸರ
ಸಾಕ್ ಬಾ ಪಾಪ. ಮತ್ ನಾವ್ ಏನ್ ನೋಡಿದ್ರ ಅದನ್ನು ಬಿಡಂಗಿಲ್ಲ.
ಬ್ಯಾಡ ತಗೊಂಡ್.
ಆಲ್ರೆಡಿ ಒಂದ್ ತಗೊಂಡಾರ.
ಏನು ಹೋಗೋಣ ಈಗ
ಹಾ ಹಾ
ಅಮ್ಮಿ.
ಸುಮ್ಮನೆ? ನೀವೆಲ್ಲರೂ ಶಾಪಿಂಗ್ ಮಾಡಿದ್ರಿ, ನಿಮಗೇನು ಬೇಕು ಎಲ್ಲ ತೊಗೊಂಡ್ರಿ.
ಹ್ಮ್ ಹ್ಮ್
ನಾ ಇನ್ನೂ ಮಟ್ಟ ಏನು ತೊಗೊಂಡಿಲ್ಲ ನೋಡಿ.
ತಗೋರಿ, ನೀವು ಏನ್ ಬೇಕು ನೋಡ್ರಿ. ಇವು ಅದಾವ, ಪಿಪಿ ಅದಾವ,
ಹಾಂ,
ಒಂದೊಂದ್ ಸೆಕ್ಷನ್ ಒಂದೊಂದ್ ಆತ.
ನನಗೆ ಇದು ಬೇಕು, ಬೇಂಡ್ ಬಾಜ. ಹಾಂ, ಬೇಂಡ್ ಬಾಜ ಬೇಕು ನನಗೆ. ಬೇಂಡ್ ಬಾಜ ಬಾರ್ಸಂತ ಹೋಗ್ತೇನೆ ಮದಿ ಮದಿ ಒಳಗೆ. ಹಾಂ, ಯಾಕಡೆ? ಹಾಂ, ಬರ್ರಿ. ಏ ಹಿಂಗೆ ಬರ್ರಿ, ಹಿಂಗೆ ಬರ್ರಿ. ಮನೆಗೆ ಬೇಕಾಗುವಂಥ ವಸ್ತು ತಗೋರಿ, ಜೀವನಕ್ಕೆ ಏನು ಬೇಕು ಅವು ತಗೋಬೇಕು. ಇಲ್ಲಿ ನೋಡು, ಮಸ್ತ್ ಮಸ್ತ್ ಅದಾವ. ಆಮ್ಯಾಗ ಸ್ಪೆಷಲ್ ಏನಪ್ಪ ಅಂದ್ರೆ ಇಲ್ಲಿ ಕಟ್ಗೆ ಅದಾವ, ತವಿ ಅದಾವು, ಪಡ್ಡಿಂದ ಅದು ಐತಿ, ದೋಸೆ ಅದು ಐತಿ, ಕುಡ್ಗಲು ಮಸ್ತ್ ಅದಾವ ನೋಡು. ಸಿಕ್ಕಾಪಟ್ಟೆ ಐಟಮ್ ಅದಾವ್ರಿ ಇಲ್ಲಿ.
ಹೆಂಗಪ್ಪ ಚಂಗೆ ಮಣಿ?
ಚೌಂಗೆ ಮನೆ ತಗೊಳಕ ಇನ್ನೂ ಮೊಹರಂ ಬಂದಿಲ್ಲ ಸುಮ್ಮನೆ, ಇನ್ನೂ ಮೊಹರಮ್ ದೂರ ಐತಿ. ನೀ ಯಾಕೆ ಚೊಂಗೆ ಮನೆ ಮನೆ ಏನಾಗತ್ತಲ್ಲ? ನಾನು ನೋಡ್ರಿ ಮನಿ ಮನಿ ಅನ್ನತ್ತೀನಿ. ಮನಿ ಅಂದ್ರೆ ಏನ ಸಾನಿಯಾ? ಮನಿ ಅಂದ್ರೆ ರೊಕ್ಕ,
ಅಂದ್ರ ರೊಕ್ಕದ ಮನಿನ
ಅಂದ್ರೆ ಪೈಸಾ. ಹಾಂ, ರೊಕ್ಕದ ಮನಿ. ಇಲ್ಲಿ ನೋಡ್ರಿ ಯಾವ ಪರಿ ಅದಾವ ಚಶ್ಮಾ, ಚಶ್ಮಾ ಸೂಪರ್ ಅದಾವು.
ನಮ್ ಕಾಮಿಡಿ ವಿಡಿಯೋ ಚಸ್ಮಾನ ಇಲ್ಲ,
ಇಲ್ಲ, ಅದಕ್ಕೆ ಬೇರೆ ಟೈಪ್ ಚಶ್ಮಾ ಬೇಕು.
ಮುತ್ಕ್ಯಾರ ಟೈಪ್ ಚಸ್ಮಾ ಫ್ಯಾನ್ಸಿ ಅದಾವ.
ಹಾಂ, ಈಗ ನೋಡ್ರಿ ಈ ಲೈನ್ ಒಳಗೆ ಏನು ಹೆಚ್ಚಿಗಿರಿಪ್ಪ ಅಂತ ಹೇಳಿದ್ರೆ ಭಾಂಡೆ ಸಾಮಾನು ಅಲ್ಲ ಸುಮ್ಮನೆ ಇಲ್ಲಿ ಇಲ್ಲಿ ಭಾಂಡೆ ಸಾಮಾನು ಹೆಚ್ಚಿಗೆ. ಆಮ್ಯಾಗ ಇಲ್ಲಿ ಫೋಟೋದ ಅಂಗಡಿನೂ ಐತಿ. ಜಾತ್ರೆ ಮಾತ್ರ ಸೂಪರ್ ಐತ್ರಿ. ನಾವಿಲ್ಲಿ ಒಂದಿನ ಮುಂಚೆ ಬರ್ಬೇಕಾಗಿತ್ತು, ಅಂದ್ರೆ ನಾವು ಎಲ್ಲ ಮಸ್ತಾಗಿ ಬ್ಲಾಗ್ ಮಾಡ್ಬೋದಿತ್ತು. ಆದ್ರೆ ನಾವು ಬರೋದು ಲೇಟ್ ಆತೆ. ಅದು ನಾವು ಬರೋ ಬರೋ ಇದ್ದಿದ್ದಿಲ್ಲ ಇನ್ನೂ ಇಲ್ಲಿ, ಏನೋ ಒಂದು ಕಾರಣದಿಂದ ಬಂದ್ವಿ ನಾವಿಲ್ಲಿ. ಬಂದಿದ್ದು ಚಲೋಣ ಆತೆ. ಬರ್ರಿ ಹೋಗೋಣ, ಎಲ್ಲಿ ಹೋಗೋಣ ನಡ್ರಿ ಹೋಗೋಣ ಬರ್ರಿ, ಪಟ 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 ಬರ್ರಿ. ಸುಮಾರು ಇಲ್ಲಿ ನೋಡಿ ಏನದಾವ ಇವೆಲ್ಲ ನೂರು ರೂಪಾಯಿ ಇವು, ಸೂಪರ್ ಸೇಲ್ ಅಂತ.
ಹ್ಮ್
ಸೂಪರ್ ಸೇಲ್ ನೂರು ರೂಪಾಯಿ ಅಂತ ನೋಡಿ, ಎಲ್ಲಕ್ಕೂ ನೂರು ನೂರು ರೂಪಾಯಿ.
ಈಗ ಬಂದಿದ್ವಲ್ಲ ಆದದ.
ಹ್ಞೂ, ಜಸ್ಟ್ ಬಂದು ಇಲ್ಲೇ ಹೋಗ್ಯವ ನಾವೀಗ. ಈಗ ಮತ್ತು ರಿಟರ್ನ್ ಇಲ್ಲೇ ಬಂದೇವು ನಾವು. ಸುಮ್ಮನೆ ಎದ್ಕಂತಾರ ನೋಡ ದುನಿಯಾ ಗೋಲ್ ಅಂತ ಹೇಳಿ, ಹೌದಲ್ಲ? ಈಗ ಇಲ್ಲೇ ಬಂದಿಗೆ ಮತ್ತೆ ವಾಪಸ್ ಬಂದೇವಿ,
ಸಿಕ್ಕರ್ ಮತ್ತೆ ಅಲ್ಲೇ ಬಂದೇವಿ.
ಅಲ್ಲೇ ಬಂದೇವು ಮತ್ತು.
ಆಡೋಕ್ ಹೋಗೋಣ ಬರ್ರಿ.
ಹ್ಞೂ, ಬರ್ರಿ ಬರ್ರಿ, ಆಡಕ್ಕೆ ಹೋಗೋಣ ಬರ್ರಿ.
ಬ್ರೇಕ್ ಡ್ಯಾನ್ಸ್ ಆಡ್ಬಾರ್ ಪಪ್ಪ, ಹಿಂಗೂ ಬರ್ತೈತಿ.
ಏ ಅಲ್ಲಿಲ್ಲ ಬಾ, ಅಲ್ಲಿಲ್ಲ ಅದು, ಅಲ್ಲಿಲ್ಲ ಅದು, ಅಲ್ಲಿ ಮುಂದೈತೆ ಬಾ, ಅಲ್ಲಿ ಹೋಗೋಣಂತೆ. ಹ್ಞೂ, ಐವತ್ತು ಅರವತ್ತು ರೂಪಾಯಿ ಹಚ್ಚಿದ್ರೆ ಬಿಡಬೇಡ ನೀನು, ಐವತ್ತು.
ಪಪ್ಪ ಇಲ್ಲಿಂದನ ಬರ್ತೇನೆ ಬಾ.
ಹ್ಞೂ, ಇಲ್ಲಿ ಇಲ್ಲಿ ಹೋಗೊಂಬರ್ರಿ.
ಇಲ್ಲಿಂದ ಬರ್ತೈತಿ.
ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹಚ್ಚಿದ್ರೆ ನಿಮ್ಮ ಮಮ್ಮಿ ಬಿಡಂಗಿಲ್ಲ.
ಅಯ್ಯಯ್ಯ, ಎಲ್ಲ ಹೊಂಟಿರಪ್ಪ ನೀವು.
ಎಲ್ಲದಾವು?
ಅಲ್ಲಲ್ಲಿ ಹಾಕ್ಯಾರ ನೋಡ್ರಿ
ಹ್ಞೂ, ಅಲ್ಲಿ ಹಾಕಿ ಅವ್ವಾ ನೋಡ, ನನಗೆ ಚಶ್ಮಾ ಐತಿ, ನನಗೆ ಕಾಣೋಲ್ದ ಅದು.
ಕಣ್ಣು ಎಷ್ಟು ಬೆರ್ಕದಾವ.
ನೀ ಚಶ್ಮಾನ ಹಾಕಿಲ್ಲ, ನಿನ್ ಕಾಣ್ತದ ಅದು.
ಅದಕ್ಕೆ ಚಸ್ಮಾ ಹಾಕೋರ್ದು ಅನ್ನೋದು.
ನೋಡಲ್ಲ, ಐವತ್ತು ಅರವತ್ತು ಮೂವತ್ತು.
ಮಂಕಿ ಕ್ಯಾಪ್. ಯಾ ನಾನು ಕಾಲೇಜ್
ತಮನ್ನಾಗ ತೊಗೊಂಡಾಳ್ರಿ, ಮತ್ತು ತಮನ್ನಾಗ ಏನು ನೋಡ್ತಾ ಅದು ಬೇಕು. ಹ್ಞೂ ನಾವು ಸುಮ್ಮನೆ ಐವತ್ತು ಅರವತ್ತು ಮೂವತ್ತು ನಲ್ವತ್ತು ಎಂಬತ್ತು ಐವತ್ತು ಇವು ನೋಡು ಅವೆಲ್ಲ ಐಟಮ್. ಏನು ತೊಗೊಂತೀಗ?
ಮತ್ತ
ಇವ್ರು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಐವತ್ತು ಅರವತ್ತು ಇಪ್ಪತ್ತು ಮೂವತ್ತು ಕಂಡ್ರೆ ನೋಡ್ತಾರೆ, ಮುಂದೆ ಬಂದ್ಮ್ಯಾಗ ಹಾಂ
ಇಲ್ಲ, ಈಗ ತಗೊಂಬಂದಿವಲ್ಲ ಪರ್ಸ್ ಗಿರ್ಸ್ ಅವ ಅವು.
ಹ್ಞೂ ಬರ್ರಿ ಹಂಗಂದ್ರೆ ತಮನ್ನಾಗ ಗಾನಾಡ್ಸೊಂಬರ್ರಿ ಹೋಗಿ.
ಹಾಂ ನೋಡ್ರಿ,
ತಡಿ ತಡಿ ಇಲ್ಲ ಮಸ್ತ್ ತಡಿ ಒಂದೇನು. ಈಗೇನು ತಾನ್ಯಾಗ ತಮನ್ನಾಗ ಮತ್ತೆ
ಈಗೇನ ಬೇಕಂತ ಹೇಳ್ರಪ್ಪ.
ಏನು ಬೇಕು ಏನು ಆಕಿ ಒಟ್ಟ ತಿಳಿಯಂಗಿಲ್ಲ ಹೋಗಿ. ತೊಗೊಂಡಾಳ ಆಕಿ ಪರ್ಸ್ ತೊಗೊಂಡಾಳ, ಮತ್ತೇನೋ ತೊಗೊಂಡಾಳೆ.
ಫೋನ್ ಬೇಕಂತ ಫೋನ್
ಫೋನ್ ಬೇಕಂತ. ಹ್ಞೂ ಏನ ಸಿಕ್ತು ಫೋನೇ?
ಹೆಂಗ್ರಿ ಅದು? ಎಂಬತ್ತು.
ಎಂಬತ್ತು ರೂಪಾಯಿ ಅಂತ ಬರೀ ಬರೀ ಎಂಬತ್ತು ರೂಪಾಯಿ.
ಅಲ್ಲಿ ಮೂವತ್ತು ರೂಪಾಯಿ ಸಾಮಾನು ಹಾಕಿತ್ರ ಬರ್ರಪ್ಪ.
ಅಲ್ಲೇ ಮಸ್ತ್ ಅದಾವ ಮತ್ತೆ.
ಅಲ್ಲ ಮೂವತ್ತು ರೂಪಾಯಿ ಸಾಮಾನು ತೊಗೊಂಬರ್ರಿ.
ನೋಡಿ ನೋಡ್ರಿ ಈಗ ನೋಡ್ರಿ, ನಾವು ಬೆಳಿಗ್ಗೆ ಇಲ್ಲಿ ಎಂಟೂವರೆಗೆ ಬಂದಿದ್ವಿ ಅಲ್ಲ ಸುಮ್ಮನೆ, ಎಂಟೂವರೆಗೆ ಬಂದಿದ್ವಿ.
ಹಾಂ
ಈಗ ಟೈಮ್ ಎಷ್ಟಾಗತ್ತಪ್ಪ ಅಂತ ಹೇಳಿದ್ರೆ ಹನ್ನೊಂದು ಗಂಟೆ ಆಗೈತಿ ಈಗ.
ಹನ್ನೊಂದು ಆತ್ರಿ.
ಹಾಂ ಹನ್ ಮೂರು ತಾಸು ಆತ.
ಅಂದ್ರೆ ಮೂರು ತಾಸು ಆತನಪ್ಪ.
ಮೂರು ತಾಸಲ್ಲ, ನೀ ಸಂಜೆ ಮಟ್ಟ ತಿರುಗಿ ನಿನಗೆ ಗೊತ್ತಾಗಲ್ಲ. ಸುಮಾರು ಬಸ್ ಬಂತೆ.
ನೋಡೋಣ ನೋಡ್ರಿ, ನಾವು ಅಲ್ಲಿ ಹೋಗೋ ಮಟ ನಿಂದಿರ್ಬೇಕೇನ ನೋಡೋಣ.
ಹಾಂ ಸ್ಟಾಪ್ ಆಕೈತಿ, ಅವ್ರಿಗೆ ಹೇಳ್ಬೇಕು ಸ್ಟಾಪ್ ಸ್ಟಾಪ್ ಅಂತೇಳಿ. ಏ ಸಾನಿಯಾ ಬರಬರ ಬರ್ರಿ, ಬಸ್ ಬಂದೈತಿ. ನಾವು ಬರೋ ಸುಮ್ಮನೆ ಸ್ವಲ್ಪ ಲೇಟ್ ಆತ, ಬಸ್ ಹೋತ್ ನೋಡು
ಬಸ್ ಹೋಗ ಬರ್ತಾ ಬಸ್.
ಆಹಾ, ಎರಡ್ ಸೆಕೆಂಡ್ ಲೇಟ್ ಆತ್ ನೋಡ.
ಎರಡು ಸೆಕೆಂಡ್. ಅದು ಯಾರು ನಿಂತ್ರ ಅಂದ್ರೆ ಸಾನ್ಯಾ ನಿಂತ್ರ. ಅಲ್ಲಿ ನಿಂತಾಳ ಹೋಗಕ್ಕೆ ಎಕ್ಸಿಮ್ ಕೇಳ್ಕೊಂತ ಏನು ಮಾಡ್ತಿ? ಬಸ್ ಬಂದಾಗ ಪಟ್ಟಂತ ಬಸ್ ಹತ್ತಿ ಮುಂದೆ ಹೋಗಿ ನೋಡಂಗಿಲ್ಲ ಇವ್ರು.
ಇಲ್ಲಿ ಇವಾಗ ಮುಂಡ್ರಿಗಿ ಬಸ್ ಬಂತ್ ನೋಡ್ರಿ, ಈಗ ಹೋಗೋಣ್ರಿ. ಮುಂಡ್ರಿಗಿಗೆ ಹೋಗಿ ಆಮೇಲೆ ಗದಗ್ ಹೋಗಿ ಗದಗ್ಲಿಂತ್ರ ಹುಬ್ಳಿಗೆ ಹೋಗೋಣ. ಅದು ಎಷ್ಟು ರಶ್ ಐತೆ ನೋಡ್ರಿ, ಫುಲ್ ರಶ್ ಐತೆ ಬಸ್. ಈಗ ನೋಡ್ರಿ ನಾವು ಮುಂಡ್ರಿಗಿ ಬಸ್ ಇಳಿದ ತಕ್ಷಣ ಇಲ್ಲಿ ಗದಗ್ ಬಸ್ ರೆಡಿಯಾಗಿ ನಿಂತೈತ್ರಿ. ಸೀಟ್ ಅಂತ್ರ ಅದಾವ್ರಿ, ಬಸ್ ಏನು ಫುಲ್ ಖಾಲಿ ಐತಿ, ಹತ್ತನ್ರಿ ಈಗ. ಹ್ಮ್ ನೋಡ್ರಿ ಇವ ನೋಡ್ರಿಪ್ಪ, ನಾವು ಎಲ್ಲಿ ಬಂದಿಪ್ಪ ಅಂದ್ರ ಡಂಬ್ಳಕ್ ಬಂದಿ ನೋಡ್ರಿ.
ಡಂಬ್ಳ.
ಡಂಬ್ಳ ಇದು ಒಳಗಿನ ಇದ್ರಿ, ಇದು ಬಸ್ ಸ್ಟ್ಯಾಂಡ್. ಆಮೇಲೆ ಮೇನ್ ರೋಡಿಗೆ ಹೋಗ್ತೈತ್ರಿ ಬಸ್, ಈ ಸರ ಒಳಗ್ ಬಂದೈತ್ರಿ. ಇಲ್ಲಿ ಏನು ಫೇಮಸ್ ಬಾ ಅಂತಂದ್ ಹೇಳಿದ್ರ ಇಲ್ಲಿ ಸಣ್ಣ ಸಣ್ಣ ಬಾರೆಹಣ್ಣು ಇರ್ತಾವಲ್ರಿ, ಬಾರೆಹಣ್ಣು ಭಾಳ ಫೇಮಸ್ ನೋಡ್ರಿ. ಬಾರೆಹಣ್ಣು ಮತ್ತ ಪ್ಯಾರ್ಲೆ ಹಣ್ಣು ನೋಡ್ರಿ ಇಲ್ಲಿ ಅದಾವ ನೋಡ್ರಿ. ಇಲ್ಲಿ ಎಷ್ಟು ಚಲೋ ಇರ್ತಾವ ಅಂದ್ರ ಭಾಳ ಸಿಹಿ ಇರ್ತಾವ್ರಿ ಇಲ್ಲಿ. ಸೊ ನೋಡ್ರಿ ಇವಾಗ ಮುಂಡ್ರಿಗಿಲಿಂತ್ರ ಗದಗಿಗೆ ಬಂದಿವ್ರಿ. ಗದಗ್ ಬಸ್ ಹಾ ನಿಂತವ್ರಿ ಅಲ್ಲಿ, ಹೋಗಣ್ರಿ ಇವಾಗ ಗದಗ್ ಬಸ್ ಹತ್ಕೊಂಡು ಮೊದ್ಲ.
ಹುಬ್ಬಳ್ಳಿ ಬಸ್ ಅಂತ ಬೇಕಾಗಿರ್ತಾವ.
ಹಾ ರೀ, ಹಾ ಹೌದಲ್ರಿ, ನಾವು ಸಾರಿ ಫ್ರೆಂಡ್ಸ್, ನಾವೀಗ ಹುಬ್ಳಿಗೆ ಹೋಗ್ಬೇಕಲ್ರಿ. ಈಗ ಗದಗಿಗೆ ಬಂದಿರಿ ನಾವು, ಮುಂಡ್ರಿಗಿಲಿಂತ್ರ ಗದಗ್ ಬಂದು ಈಗ ಹುಬ್ಳಿ ಬಸ್ ಹತ್ಬೇಕ್ರಿ. ಹುಬ್ಳಿ ಬಸ್ ಏನ ಸಾಕಷ್ಟು ಇರ್ತಾವ್ರಿ ಇಲ್ಲಿ ಗದಗ್ ಬಸ್ ಸ್ಟ್ಯಾಂಡ್ನಾಗ. ನೋಡ್ರಿ ಇಲ್ಲಿ ಎಷ್ಟು ರಶ್ ಐತ್ರಿಪ್ಪ bus stand, Gadag bus stand ಯಾವಾಗ್ಲೂ ಹಿಂಗ ಇರ್ತೈತ್ ನೋಡ್ರಿ. ಹೋಗಣ್ರಿ ಇವಾಗ.
ಇದಕ್ಕೆ ಹತ್ತಂಬರ್ರಿ, ಡೋರ್ ಕ್ಲೋಸ್ ಮಾಡ್ಯಾರ, ಹೋಗೋದು ಲೇಟ ನಿನ್ನ. ಫೈನಲಿ ನೋಡ್ರಿ ಇವಾಗ ನಾವು ಮನೆಗೆ ಬಂದೀವಿ ರೀ. ಇವಾಗ ಆಗಲೇ ಟೈಮ್ ಮೂರು ಗಂಟೆ ಆತ್ರಿ. ಎಷ್ಟು ಗದ್ಲ ಅಂದ್ರೆ ಬಸ್ಸು ಎಲ್ಲ ಗದ್ಲ ರೀಪ, ಬ್ಯಾಡ ರೀ ಅದು ಸಿಕ್ಕಾಪಟ್ಟೆ ಗದ್ದಲ. ನಾವು ಮಕ್ಕಳೆಲ್ಲ ಹೋಗಿ ಓಡೋಡಿ ಹೋಗಿ ಸೀಟ್ ಹಿಡ್ಕಂತಾರ ಅಂಥೇಳಿ ನಮ್ಗೆ ಸೀಟ್ ಸಿಗ್ತಾವ, ಅದೊಂದು ಚಲೋ ಆಗೈತ್ರಿ. ಈಗ ನೋಡ್ರಿ ಇಪ್ಪ ಅಲ್ಲಿ ಬೆಳಗ್ಗೆ ನಾಷ್ಟ ಮಾಡಿ ಬಂದಾರ. ನಮ್ಮ ಮಾಮಿ ಅದೆಷ್ಟು ಇದನ್ನು ಮಾಡಿದ್ರು, ಯಾಕೆ ಅಷ್ಟು ಅವಸರ ಹೊಂಟಿರಿ ನೀವು, ಊಟ ಅದನ್ನು ಮಾಡ್ಕೊಂಡು ಹೋಗಂತ್ರಿ, ನಾಷ್ಟ ಮಾಡ್ಕೊಂಡು ಹೋಗಂತ್ರಿ ಅಂಥೇಳಿ. ನಮಗೆ ಇದಾಗ್ಲಿಲ್ಲರಿಪ್ಪ. ಯಾಕಂದ್ರೆ ಅದು ಪ್ಯಾನ್ ಕಾರ್ಡ್ ಒಂದು ಕಾಮಿಡಿ ಚಾನಲ್ಗೆ ಲಿಂಕ್ ಮಾಡ್ಬೇಕಲ್ರಿ. ಹಾಗಾಗಿ ನಾವು ನಿನ್ನೆ ಅದ್ರ ಸಂಬಂಧ ಅರ್ಧ ಹೋಗಿದ್ದಿರಿ ನಾವು ನಿನ್ನೆ ಅದನ್ನು ಅರ್ಜೆಂಟ್ ತೊಗೊಂಬರ್ಬೇಕಂತಂದು ಹೇಳಿ. ನಮ್ಮ ತಮ್ಮ ನೋಡಿದ್ರೆ ಅಲ್ಲಿ ಇರ್ತಾನೆ ರೀ ಬೊಮ್ಮನಳ್ಳಿ ಒಳಗೆ, ಅವಂದು ಇವಾಗ ಸುಟಿ ಇರಂಗಿಲ್ಲ ರೀ ಬರ್ಬೇಕಂತಂದು ಹೇಳಿದ್ರೆ. ಅವನು ಈಗ ಮೊನ್ನೆ ಮೊನ್ನೆರ ಹೊಸಪೇಟೆಗಿತ್ತು ಫಸ್ಟ್ ಕೆಲಸ ಒಂದು, ಇವಾಗ ಮದುವೆ ಆದ್ಮೇಲೆ ಇಲ್ಲೇ ಬೊಮ್ಮನಳ್ಳಿಯಾಗನ ಹಾಕಿಸ್ಕೊಂಡನ್ರಿ. ಈಗ ಒಮ್ಮಕ್ಲೆ ಸೂಟಿ ಮಾ ಇಲ್ಲಿ ಬರ್ಬೇಕಂದ್ರೆ ಒಂದು ಎರಡು ದಿನ ಬೇಕಾಕತ್ರ ಅವ, ಹಂಗೆ ಬಂದು ಹಂಗೆ ಹೋಗಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ದೂರ ಬರದಾರಿ, ಅಲ್ಲಿ ಸೂಟಿನೂ ಕೊಡಂಗಿಲ್ಲ ಅಂದರೆ. ಹಾಗಾಗಿ ನಾವು ಏನು ಮಾಡಿದ್ವಿ, ನಾವು ಹೋಗಿ ತೊಗೊಂಬಂದ್ಬಿಟ್ರಾತು ಅಂತೇಳಿ ನಿನ್ನೆ ನಾವು ಹೋದ್ರಿಪ್ಪ. ಹೋಗಿ ಅದನ್ನು ಪ್ಯಾನ್ ಕಾರ್ಡ್, ಅವಂದು ಪ್ಯಾನ್ ಕಾರ್ಡ ಆಧಾರ್ ಕಾರ್ಡು ತೊಗೊಂಬಂದಿವ್ರಿ. ಈಗ ಅದೊಂದು ನಮಗೆ ಆಗಿಬಿಡ್ತಪ್ಪ ಅಂದ್ರೆ ನಮಗೆ ಚಿಂತೆನೇ ಬಿಟ್ಟಂಗೆ ಆಕತ್ರಿಪ್ಪ. ಈಗ ಸ್ವಲ್ಪ ಪಟ ಪಟ ಅಂತೇಳಿ ಅಡುಗೆ ಮಾಡೋಣ್ರಿ. ಯಾಕಂದ್ರೆ ನಿನ್ನೆ ಥಂಡ್ಯಾಗ ಅದೆಲ್ಲ ಹೋಗಿ ಸ್ವಲ್ಪ ಜ್ಯೂಸ್ ಅದು ಕುಡಿದ್ಬಿಟ್ವಲ್ರಿ, ಗಂಟ್ಲೆಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟೈತ್ರಿ ಅದು. ಈಗ ಅಡುಗೆ ಮಾಡ್ಕೊಂಡು ಸ್ವಲ್ಪ ಊಟ ಮಾಡೋಣ್ರಿ. ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ತೀವಿ ರೀ, ಫ್ರೆಶ್ ಅಪ್ ಹಾಕೀವಿ ರೀ, ಆಮೇಲೆ ಅಡುಗೆ ಮಾಡ್ತೇನೆ ರೀ. ಅಮ್ಮನ್ನ ಹೆಂಗಾತ ಜಾತ್ರೆ?
ಹ್ಮ್ ಮಸ್ತಾದ ಜಾತ್ರೆ.
ಮಸ್ತ್ ಆತದಿಲ್ಲ?
ಹ್ಮ್.
ಹ್ಞೂ, ಬ್ಯಾಗ್ ಚಂದ ಐತಲ್ಲ?
ಈಗ ನಾನು ಒಂದು ಬ್ಯಾಗ್ ತಗೊಂಡೆ.
ಹ್ಞೂ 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 ಇಡಾಕ ಬರ್ತೈತೆ ಅಂತೇಳಿ ತೊಗೊಂಡ್ವಿ.
ಪವರ್ ಬ್ಯಾಂಕ್ ಏನಾರು ಕಾಮಿಡಿ ವಿಡಿಯೋ ಮಾಡೋ ಮುಂದೆ ಅದಕ್ಕೆ ಅದಕ್ಕೆ ತಗೊಂಡೆ ನಾನು ಒಂದು ಬ್ಯಾಗ. ನಂದಿದ್ದು ಆಟ ಆಡೋದು ಫೋನ್.
ಹ್ಞೂ, ಚಲೋ ಆತು ಬಿಡು. ಈಗ ನೋಡ್ರಿಪ್ಪ, ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಅಡುಗೆನೂ ಮಾಡಿದೆ ನಾನು. ನೋಡ್ರಂತ ನಮ್ಮ ತಮ್ಮನ ಅಂತೂ ಹೊಟ್ಟೆ ಭಾಳ ಹಸ್ದು ಬಿಟ್ಟತ್ ಅಂತೇಳಿ ನಿಂತು ಬಿಟ್ಟಲ್ರಿ. ಅದಕ್ಕೆ ನೋಡ್ರಿ ಇಲ್ಲಿ ಈಗ ಅನ್ನ ರೆಡಿ ಮಾಡಿದಾರೆ, ಅದು ತಾಟಿಗೆನ ಹಾಕಿಟ್ಟಾರೆ ಆರ್ಲ ಅಂತಂದು ಹೇಳಿ. ಆಮೇಲೆ ಇಲ್ಲಿ ಸಾರು ಮಾಡ್ತಾರೆ, ಬಿಸಿ ಸಾರು. ಆಮೇಲೆ ಇಲ್ಲಿ ಸ್ವಲ್ಪ ಬೀನ್ಸ್ ಇದ್ದು ರೀ ಮೊನ್ನೆ ಸಂತೆ ತೊಗೊಂಬಂದದ್ವು, ಅವನ್ನೇ ಈಗ ಹೆಚ್ಚಿ ತೊಳೆದು ಪಲ್ಯ ಮಾಡಿದಾರೆ. ತಮ್ಮನ್ನ ಹಾಕೊಡ್ಲ ನನಗೆ ಸಾರು?
ಹ್ಮ್. ಹ್ಮ್. ಊಟ ಹಾಕೊಂಡು ಮಮ್ಮಿ, ಸಾರನ್ನ ಕುಂತ ನೀನು.
ಹ್ಞೂ, ಅನ್ನದಾಗ ಸಾರು ಹಾಕಿಕೊಡ್ಲೆ ಅಂದೆ. ಇವಾಗ ಟೈಮ್ ನೋಡಿರಿ ಆಗಲೇ ಆರು ಗಂಟೆ ಆತ್ರಿ. ನಾನು ಮತ್ತು ನಿನ್ನೆವು ಮತ್ತು ಇವತ್ತಿನ ಅರಿಬಿ ಎಲ್ಲ ಭಾಳ ಇದ್ವು ರೀ. ಹಾಗಾಗಿ ಮತ್ತು ನಾಳೆ ಏನಾದರೂ ವೀಡಿಯೋ ಅದು ಮಾಡೋದಿರ್ತೈತಿ, ಇವತ್ತೇನಿಲ್ಲ ಅಂಥೇಳಿ ಈಗ ಊಟ ಮಾಡಿದ್ಮೇಲೆ ಅರಿಬಿದ್ವು, ಅರಿಬಿ ಒಗೆದು ಹಾಕಿದ್ದಾರೆ. ಸ್ವಲ್ಪ ಬಾಂಡೆ ಇದ್ದು ಬಾಂಡೆ ತೊಳೆದು ಹಾಕಿದ್ದಾರೆ. ಆಮೇಲೆ ಮ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಕಸ ಹೊಡ್ಕೊಂಡು ನೆಲ ಎಲ್ಲ ಒರೆಸಿದೆ ರೀ. ಈಗ ಮೇಲ್ಗಡೆ ಅರ್ಬಿ ಒಣ ಹಾಕಕ್ಕೆ ತೊಗೊಂಬಂದೀನಿ. ಅರ್ಬಿ ಒಣ ಹಾಕಿ ಈಗ ಟೈಮ್ ಆತ್ರಿ. ಮತ್ತು ಸಂಜೆ ಮುಂದಿಂದ ಕಸ ಹೊಡೆದು ದೀಪ ಹಚ್ಚೋಣ್ರಿ ಇವಾಗ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.